ವಂದೇ ಮಾತರಂ ವಿವಾದ, ಯೋಗಿ ಆದಿತ್ಯನಾಥ್ ಕಿಡಿ. ವಂದೇ ಮಾತರಂಗೆ ವಿರೋಧ ವ್ಯಕ್ತಪಡಿಸಿದ ಎಸ್ಪಿ ಸಂಸದರನ್ನು ಟಾರ್ಗೆಟ್ ಮಾಡಿದ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಆದಿತ್ಯನಾಥ, ಇಂತಹ ವಿಭಜನಕಾರಿ ಧ್ವನಿಗಳು ಹೊಸ ಜಿನ್ನಾಗಳನ್ನು ಸೃಷ್ಟಿಸುತ್ತವೆ ಎಂದು ಹೇಳಿದ್ದಾರೆ. ಭಾರತದ ಏಕತೆ ಮತ್ತು ಅಖಂಡತೆಗೆ ಸತತವಾಗಿ ಸವಾಲಾಗಿರುವ ಅತಿ ದುರಾದೃಷ್ಟ ನಕ್ಸಲಿಸಂ ಮತ್ತು ಭಯೋತ್ಪಾದನೆಯನ್ನು ದೇಶದ ರಾಷ್ಟ್ರೀಯ ಚಿಹ್ನೆಗಳು ಹಾಗೂ ಕ್ರಾಂತಿಕಾರರನ್ನು ಅವಮಾನಿಸುವವರೇ ಪೋಷಿಸುತ್ತಿದ್ದಾರೆ ಎಂದು ಅವರು ಹೇಳಿದ್ದಾರೆ.
ಬಿಹಾರ ಚುನಾವಣೆ ಅಂತಿಮ ಹಂತ, ಎನ್ಡಿಎ vs ಮಹಾಗಠಬಂಧನ ಅಧಿಕಾರ ಯಾರಿಗೆ? ಬಿಹಾರ ವಿಧಾನಸಭೆ ಚುನಾವಣೆ ಎರಡನೇ ಮತ್ತು ಅಂತಿಮ ಹಂತದಲ್ಲಿ ಎನ್ಡಿಎ ಹಾಗೂ ಮಹಾಗಠಬಂಧನಕ್ಕೆ ಲಿಟ್ಮಸ್ ಟೆಸ್ಟ್. ಮಂಗಳವಾರ ನಡೆಯಲಿರುವ ಎರಡನೇ ಹಂತದ ಮತದಾನ ಅಂತಿಮವಾಗಿ ರಾಜ್ಯದಲ್ಲಿ ಯಾವ ಮೈತ್ರಿಗೆ ಅಧಿಕಾರ ಸಿಗಲಿದೆ ಎಂಬುದನ್ನು ನಿರ್ಧರಿಸಲಿದೆ.
ಬಿಸಿಐ ಮೇಲೆ ನಂಬಿಕೆ ಕುಂದು, ಸುಪ್ರೀಂ ಕೋರ್ಟ್ ಹೊಸ ಆರ್ಡರ್. ರಾಜ್ಯದ ಬಾರ್ ಕೌನ್ಸಿಲ್ಗಳ ಎಲ್ಲಾ ಚುನಾವಣೆಯನ್ನು ನಿವೃತ್ತ ಹೈಕೋರ್ಟ್ ನ್ಯಾಯಾಧೀಶರ ಮೇಲ್ವಿಚಾರಣೆಯಲ್ಲಿ ನಡೆಸುವಂತೆ ಸುಪ್ರೀಂ ಕೋರ್ಟ್ ಆದೇಶಿಸಿದೆ. Bar Council of India BCI ಮೇಲೆ ನಂಬಿಕೆ ಕುಂದುಕೊರತೆ ಇರುವುದನ್ನು ಕೋರ್ಟ್ ಉಲ್ಲೇಖಿಸಿದೆ. ಬಾರ್ ಕೌನ್ಸಿಲ್ ಆಫ್ ಇಂಡಿಯಾದ ಅಧ್ಯಕ್ಷರು ಪ್ರತಿಕ್ರಿಯಿಸಿದ್ದು, ಬಾರ್ ಕೌನ್ಸಿಲ್ಗಳ ಚುನಾವಣೆಗಳನ್ನು ನಡೆಸಲು ನಿವೃತ್ತ ನ್ಯಾಯಾಧೀಶರನ್ನು ನೇಮಕ ಮಾಡಿದರೂ ನಮಗೆ ಯಾವುದೇ ಆಕ್ಷೇಪವಿಲ್ಲ ಎಂದಿದ್ದಾರೆ.
ಭಾರೀ ಶಸ್ತ್ರಾಸ್ತ್ರ, ಸ್ಫೋಟಕ ಪತ್ತೆ, ಭದ್ರತಾ ಘಟಕಗಳ ಕಣ್ಣು ಹರಿಯಾಣದತ್ತ. ಹರಿಯಾಣದಲ್ಲಿ 360 ಕೆಜಿ ಸ್ಫೋಟಕ ಸಾಮಗ್ರಿ ಮತ್ತು ಶಸ್ತ್ರಾಸ್ತ್ರ ವಶ. ಅಲ್ ಫಲಾಹ್ ವಿಶ್ವವಿದ್ಯಾಲಯದ ವೈದ್ಯರೊಂದಿಗೆ ಇನ್ನೂ ಒಬ್ಬರನ್ನು ಪೊಲೀಸರು ಬಂಧಿಸಿದ್ದಾರೆ. ಕಾರ್ಯಾಚರಣೆ ವೇಳೆ ಹಲವು ಅನುಮಾನಾಸ್ಪದ ವ್ಯಕ್ತಿಗಳನ್ನು ವಿಚಾರಣೆಗಾಗಿ ವಶಕ್ಕೆ ಪಡೆದುಕೊಳ್ಳಲಾಗಿದ್ದು, ಅನೇಕ ಮನೆಗಳನ್ನು ಶೋಧಿಸಲಾಗಿದೆ.
ಛತ್ತೀಸಗಢದಲ್ಲಿ ಐತಿಹಾಸಿಕ ಸಭೆ, ಮಾವೋವಾದ ನಿರ್ಮೂಲನೆಗೆ ಅಂತಿಮ ಬ್ಲೂಪ್ರಿಂಟ್. ಪ್ರಧಾನಮಂತ್ರಿ ಮತ್ತು ಗೃಹ ಸಚಿವ ಅಮಿತ್ ಶಾ ಛತ್ತೀಸಗಢದಲ್ಲಿ ಹಿರಿಯ ಪೊಲೀಸ್ ಅಧಿಕಾರಿಗಳೊಂದಿಗೆ ಸಭೆ ನಡೆಸಲಿದ್ದಾರೆ. ಈ ಸಭೆಯ ಪ್ರಮುಖ ಉದ್ದೇಶ ಮಾವೋವಾದಿಗಳ ವಿರುದ್ಧ ಅಂತಿಮ ನಿರ್ಣಾಯಕ ದಾಳಿ ರೂಪಿಸುವುದು. ಅಷ್ಟೇ ಅಲ್ಲದೆ ಈ ಉನ್ನತ ಮಟ್ಟದ ಸಭೆ ಭಾರತದ ಒಳಭದ್ರತೆ ಎದುರಿಸುತ್ತಿರುವ ಹೊಸ ಸವಾಲುಗಳ ಬಗ್ಗೆ ಚರ್ಚೆ, ಭವಿಷ್ಯದ ಆಧುನಿಕ ಪೊಲೀಸ್ ವ್ಯವಸ್ಥೆ ರೂಪಿಸುವ ಯೋಜನೆ ಇವುಗಳಿಗೂ ಮಾರ್ಗದರ್ಶಕ ವೇದಿಕೆಯಾಗಿ ಕೆಲಸ ಮಾಡಲಿದೆ ಎಂಬುದು ಅಧಿಕೃತ ಅಜೆಂಡಾದಲ್ಲಿ ನಮೂದಿಸಿದೆ.
ಅಸ್ಸಾಂ ಸಚಿವ ಸಂಪುಟದ ದೊಡ್ಡ ಹೆಜ್ಜೆ, ಬಹುಪತ್ನಿತ್ವಕ್ಕೆ ಪೂರ್ಣ ನಿಷೇಧ. ಅಸ್ಸಾಂ ಸಚಿವ ಸಂಪುಟ ಬಹುಪತ್ನಿತ್ವವನ್ನು ನಿಷೇಧಿಸುವ ಮಸೂದೆಗೆ ಅನುಮೋದನೆ ನೀಡಿದೆ. ಮುಖ್ಯಮಂತ್ರಿ ಹಿಮಂತ ಬಿಸ್ವ ಶರ್ಮಾ ಹೇಳಿರುವಂತೆ ಅಪರಾಧಿಗಳ ಮೇಲೆ ಗರಿಷ್ಠ 7 ವರ್ಷಗಳ ಕಠಿಣ ಕಾರಾಗೃಹ ಶಿಕ್ಷೆ ವಿಧಿಸಬಹುದಾಗಿದೆ. Assam Prohibition of Polygamy Bill 2025 ಅನ್ನು ಭಾನುವಾರ ಅಂಗೀಕರಿಸಲಾಗಿದ್ದು, ಬಹುಪತ್ನಿ ಪದ್ಧತಿಯನ್ನು ಸಂಪೂರ್ಣವಾಗಿ ನಿಷೇಧಿಸುವ ಹಾಗೂ ನಿರ್ಮೂಲನೆಗೊಳಿಸುವ ಉದ್ದೇಶ ಹೊಂದಿದೆ. ಈ ಮಸೂದೆಯನ್ನು ನವೆಂಬರ್ 25ರಂದು ವಿಧಾನಸಭೆಯಲ್ಲಿ ಮಂಡಿಸಲಾಗುವುದು. ಮಸೂದೆ ಪ್ರಕಾರ ಆರನೆಯ ಪಟ್ಟಿಯೊಳಗಿನ ಪ್ರದೇಶಗಳು ಮತ್ತು ಕೆಲವು ಜನಜಾತಿ ಸಮುದಾಯಗಳಿಗೆ ವಿನಾಯಿತಿ ನೀಡಲು ಪ್ರಸ್ತಾಪಿಸಲಾಗಿದೆ.